ಮಕ್ಕಳನ್ನ ಕರ್ಕೊಂಡೋಗಿ ಹೇರ್ ಕಟಿಂಗ್ ಮಾಡಿಸೋವರೆಗೂ ಮಾತ್ರ ಗಂಡು ಮಕ್ಕಳು ತಾವಾಗೆ ಶೇವಿಂಗ್ ಮಾಡ್ಕೊಳಕ್ಕೆ ಶುರು ಮಾಡ್ತಾರಲ್ಲ, ಆವಾಗ ಅಪ್ಪ ಅವನ ಬಗ್ಗೆ ಯಾವ ಮಕ್ಕಳು ನೆನಪು ಮಾಡ್ಕೊಳ್ಳಲ್ಲ ಕಣೆ. ಮಾನ ಹೋಗ್ತಿದ್ರು, ಅಭಿಮಾನ ಸೋಲ್ತಿದ್ರು, ಸ್ವಾಭಿಮಾನ ಸಾಯ್ತಿದ್ರು. ಕೆಲಸ ಕೊಟ್ಟು ದಣಿ ಮುಂದೆ ಕೈ ಕಟ್ಟಿ ತಲೆ ತಗ್ಸಿ ನಿಲ್ಲೋ ಅಪ್ಪನಿಗೆ ಕಣ್ಣು ಮುಂದೆ ಕಾಣೋದು ಪುಟ್ಟ ಪುಟ್ಟ ಮಕ್ಕಳು. ಈ ಮಕ್ಕಳು ಸ್ಕೂಲಲ್ಲಿ ಓದ್ತಾ ಇರ್ತಾರಲ್ಲ, ಆವಾಗ ಮಗು ಬರ್ತಡೇ ಬಂದರೆ ಆ ಸ್ಕೂಲಲ್ಲಿ ಚಾಕ್ಲೇಟ್ ಹಂಚಬೇಕು ಅಂತ ಒಂದು ಐವತ್ತು ನೂರು ಚಾಕ್ಲೇಟ್ ತಂದು ಕೊಡ್ತಾನೆ ಅಪ್ಪ. ಆದರೆ ಯಾವ ಮಕ್ಕಳು ತಾನೆ ಅಪ್ಪನ ಬರ್ತಡೇ ದಿವಸ ಅವನ ಫ್ರೆಂಡ್ಸ್ಗಾಗಲಿ ತಮ್ಮ ಅಪ್ಪನ ಫ್ರೆಂಡ್ಸ್ಗಾಗಲಿ ಸಿಹಿ ಹಂಚಿದ್ದಾರೆ ಹೇಳು? ಬದುಕಿದ್ದಾಗ ಸಂಭ್ರಮ ಪಟ್ಟು ಸಿಹಿ ಊಟ ಕೊಡದೇ ಇರೋ ಮಕ್ಕಳು ಸತ್ತಾಗ ಸಂತಾಪ ಸೂಚನೆ ಮಾಡಿ ತಿಥಿ ಊಟ ಹಾಕಿಸ್ತಾರೆ. ಪರ್ಯಾಸ ಏನು ಗೊತ್ತೇ, ಎಲ್ಲ ಆಲೋಚನೆಗಳು ಎಲ್ಲ ಅಪ್ಪಂದ್ರ ತಲೆಗೆ ಬಂದ್ರೂ ಮಕ್ಕಳನ್ನ ನಂಬೋದು, ಮಕ್ಕಳಿಗೋಸ್ಕರ ಬದುಕೋದನ್ನ ಯಾವ ತಂದೆನೂ ಬಿಡೋದಿಲ್ಲ.